ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ನಿಮ್ಮ ಮುಂದೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಯಾವುದಂದರೆ ಕಲಂಚಿಯೋ ಕ್ಯಾಲಂಚೋ ಅನ್ನೋ ಒಂದು ವಿಶೇಷವಾದ ಸುಂದರ ಹೂಗಳನ್ನು ನೀಡುವಂತಹ ಗಿಡಗಳ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಆ ಎಲೆಗಳನ್ನ ನೋಡ್ತಾ ಇದ್ದರೆ ಇದು ಒಂದು ಸರ್ಕ್ಯುಲೆಂಟ್ ರೀತಿಯ ಸಸ್ಯ ಅಂತ ನೋಡಬಹುದು. ಯಾಕಂದರೆ ಅದು ಎಲೆ ತುಂಬ ನೀರಿರೋ ಥರ ಕಾಣಿಸ್ತಿದೆ. ಹಾಗೆಯೇ so welcome back to my channel. ಹಾಗೆ ನೀವು ನೋಡ್ತಾ ಇರ್ಬೋದು, ಒಂದು ಎಲೆನ ತೆಗೆದು ಅದನ್ನು ಕಟ್ ಮಾಡಿ ನೋಡಿದ್ರೆ ಅದು ಎಲೆ ತುಂಬ ಫ್ಲೆಶಿ ಆಗಿ ಕಾಣಿಸುತ್ತೆ, ಅಲೋವೆರಾ ಗಿಡದ ಥರ. ಹಾಗೆ ಈ ಗಿಡಗಳನ್ನು ಎಲೆಯಿಂದ ಗ್ರೋ ಮಾಡ್ಬೋದು. ನಾನು ಕೂಡ ಎಲೆಯಿಂದ ಕೆಲವು ಸಸಿಗಳನ್ನ ಮಾಡಿ ಇಟ್ಟಿದ್ದೀನಿ. ಹಾಗೆ ಈಸಿಯಾಗಿ ಕಟಿಂಗ್ನಿಂದ ಕೂಡ ಗ್ರೋ ಮಾಡ್ಬೋದು. ಈ ಕಲಂಚೋನ ಪರ್ಮನೆಂಟ್ ಫ್ಲವರಿಂಗ್ ಪ್ಲಾಂಟ್ ಅಂತಲೇ ಹೇಳ್ಬೋದು, ಯಾಕಂದರೆ ವರ್ಷ ಪೂರ್ತಿ ಇದರಲ್ಲಿ ಹೂವು ಆಗ್ತಿರುತ್ತೆ. ಹಾಗೆ ನಮ್ಮ ಏರಿಯಾದಲ್ಲಿ ನಾಲ್ಕು ತಿಂಗಳು ಮಳೆ ಇರೋದ್ರಿಂದ ಹೂವು ಸ್ವಲ್ಪ ಕಡಿಮೆ ಆಗುತ್ತೆ. ಅದು ಬಿಟ್ಟು ವಿಂಟರ್ನಲ್ಲಿ ಅತಿ ಹೆಚ್ಚಾಗಿ ಹೂವು ಕೊಡುತ್ತೆ. ಬೇರೆ ಯಾವುದೇ ತಿಂಗಳಿಗೆ ನಾವು ಅಂದ್ಕೊಂಡ್ರೂ ನವೆಂಬರಿಂದ ಫೆಬ್ರವರಿಗೆ ಫೆಬ್ರವರಿವರೆಗೆ ತುಂಬ ಹೆಚ್ಚು ಹೂವಾಗುತ್ತೆ. ನಾವು ಆ ಟೈಮಲ್ಲಿ ಯಾವುದೇ ನರ್ಸರಿಗೆ ಹೋದರೂ ಕೂಡ ಅತಿ ಹೆಚ್ಚಿನಾಗಿ ಕಲಂಚಿಯೋ ಹೂಗಳ ಅರಳಿರೋದು ಮತ್ತು ಅದರ ಸಸ್ಯಗಳನ್ನೇ ಜಾಸ್ತಿ ನೋಡ್ಬೋದು. ಹಾಗೆ ನಾವು ನರ್ಸರಿಯಿಂದ ತಂದ ನಂತರ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಅನ್ನೋದಾದರೆ, ಈ ಗಿಡಗಳ ಮೇಲೆ ಎಲೆಗಳ ಮೇಲೆ ನೀರನ್ನ ಜಾಸ್ತಿ ಹಾಕಬಾರ್ದು. ಹಾಗೆ ಬುಡಕ್ಕೂ ಕೂಡ ಜಾಸ್ತಿ ನೀರನ್ನು ಕೊಡೋಕ್ಕೆ ಹೋಗಬಾರ್ದು. ನೋಡಿ, ನೀರು ಕೊಟ್ಟ ಕಾರಣ ಗಿಡಗಳ ಬುಡ ಎಲ್ಲ ಕೊಳೆತ ರೀತಿಯಲ್ಲಿ ಕಾಣಿಸ್ತಿದೆ. ಅದರಿಂದ ನಾನಿವತ್ತು ಅದನ್ನು ರೀಪಾಟ್ ಮಾಡಬೇಕು ಮತ್ತು ಕಟಿಂಗ್ನಿಂದ ಗ್ರೋ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೀನಿ. ಅದರಿಂದ ಅದಕ್ಕೆ ಸಾಫ್ ಮತ್ತು ಎಪ್ಸಮ್ ಸಾಲ್ಟು ಮಿಕ್ಸ್ ಮಾಡಿ ಮಣ್ಣಲ್ಲಿ ಸ್ವಲ್ಪ ಮರಳು ಮತ್ತು ನೀರು ಸರಾಗವಾಗಿ ಇಳ್ ಇಳಿದು ಹೋಗೋ ರೀತಿಯಲ್ಲಿ ಸ್ವಲ್ಪ ಮಣ್ಣು ಮತ್ತು ಸ್ವಲ್ಪ ಮಟ್ಟಿಗೆ ಮರಳು ಮತ್ತು ಸ್ವಲ್ಪ ಹಸುವಿನ ಗೊಬ್ಬರ ಮಿಕ್ಸ್ ಮಾಡಿ ರೀಪಾಟಿಗೆ ಮಣ್ಣನ್ನು ಸಿದ್ಧ ಮಾಡಿದ್ದೀನಿ. ಪ್ರಮುಖವಾಗಿ ಕಲೆಂಚಿಯೋ ಗಿಡಗಳಿಗೆ ನೀರು ಸರಾಗವಾಗಿ ಇಳಿದೋಗುವಂತಹ ಪಾಟ್ ಮಿಕ್ಸಿಂಗ್ ಮತ್ತು ಪಾಟ್ನ ತೆಗೆದುಕೊಳ್ಬೇಕು. ಯಾಕಂದರೆ ನೀರು ನಿಲ್ ನಿಲ್ಲೋದ್ರಿಂದ ಈ ಗಿಡಗಳು ಮೊದಲೇ ಸರ್ಕ್ಯುಲೆಂಟ್ ರೀತಿ ಇರೋದ್ರಿಂದ ಗಿಡಗಳು ಅತಿ ಹೆಚ್ಚಾಗಿ ಕೊಳೆಯೋ ರೀತಿ ಕೊಳೀತವೆ. ಹಾಗಾಗಿ ಪಾಟಿಂಗ್ ಮಿಕ್ಸ್ನ ಸ್ವಲ್ಪ ನೀರು ಸರಾಗವಾಗಿ ಹೋಗುವಂಥದ್ದನ್ನ ನೋಡಿ ನಾವು ಮಿಕ್ಸ್ ಮಾಡಬೇಕು. ಹಾಗೆ ಕಲೆಂಚಿಯೋ ಗಿಡಗಳಿಗೆ ನೀರು ಜಾಸ್ತಿ ಆದರೆ ಫಂಗಸ್ ಅಟ್ಯಾಕ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಅದರಿಂದ ಸ್ವಲ್ಪ ಬಿಸಿಲಿರುವಂಥ ಜಾಗದಲ್ಲಿ ಈ ಗಿಡಗಳನ್ನ ಇಡಬೇಕು. ಪೂರ್ತಿ ಬಿಸಿಲಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗಾದರೂ ಬಿಸಿಲು ಇರುವಂಥ ಜಾಗದಲ್ಲಿ ಇಟ್ಟರೆ ಇವು ಚೆನ್ನಾಗಿ ಗ್ರೋ ಆಗ್ತವೆ. Thank you. Please subscribe and share, like.